ಹಲೋ ಸ್ನೇಹಿತರೆ, ನಮಸ್ಕಾರ. ನೋಡಿ, ಎಲ್ಲ ಥರದ ದೇವ್ರುಗಳನ್ನು ನೋಡಿದಿರಿ, ಆದರೆ ಕೋಳಿ ಮೇಲೆ ದೇವ್ರು ಬರ್ತಕ್ಕಂಥದ್ದನ್ನ ನೋಡಿದ್ದೀರಾ? ನೋಡಿ, ಅದನ್ನು ಒಂದು ಪವಾಡ ಮಾಡಿ ನಮ್ಮ ಜನ ಕೋಳಿ ಮೇಲೆ ದೇವ್ರು ಬರೋ ಥರ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ನೀವೇ. ಹಾಯ್ ಸ್ನೇಹಿತರೆ, ನಮಸ್ಕಾರ. ನೋಡಿ, ಈ ಒಂದು ವಿಡಿಯೋದಲ್ಲಿ ಒಬ್ಬ ತಂದೆಗೆ ಲೂಸ್ ಮೋಷನ್ ಆಗಿತ್ತಂತೆ. ಅದು ಯಾವುದೇ ಡಾಕ್ಟ್ರ್ ತಗೊಂಡು ಹೋದರೂ ಕೂಡ ಲೂಸ್ ಮೋಷನ್ ವಾಸಿ ಆಗಿಲ್ವಂತೆ. ಆದ ಕಾರಣ ಅವರು ಈ ಒಂದು ಯೇಸು ಸ್ವಾಮಿ ಹತ್ರ ಬಂದು, ಆ ಯೇಸು ಪ್ರಾರ್ಥನೆ ಮಾಡ್ತಾರಲ್ಲ ಪಾಸ್ಟರ್ಗಳು, ಅವ್ರ ಹತ್ರ ಬಂದು ಪ್ರಾರ್ಥನೆ ಮಾಡಿದ ತಕ್ಷಣ ಅದು ಕಡಿಮೆ ಆಗೋಯ್ತಂತೆ. ಇಂಥ ಒಂದು ವಿಚಿತ್ರವಾದ ಮಾತುಗಳನ್ನು ಆಡ್ತಾರಲ್ಲ ಸ್ನೇಹಿತರೆ ಇವರು. ಇಂಥ ಜನಗಳಿಗೆ ಯಾರು ಕೂಡ ಅವ್ರ ಹತ್ರ ಹೋಗಿ ಏನು ಮಾತಾಡಬೇಕು, ಅವ್ರಿಗೆ ಪ್ರಶ್ನೆಗಳನ್ನು ಹಾಕ್ತಕ್ಕಂಥ ಒಂದು ಮನೋಭಾವನೆಯನ್ನು ಬೆಳೆಸ್ಕೋಬೇಕು. ಅವ್ರ ಜೊತೆ ಹೇಳ್ಬೇಕು, ಏನು ಹಾಗಂದ್ರೆ ಏನು, ಹೇಗೆ ಒಂದು ವಿಚಾರಗಳನ್ನು ಪ್ರಶ್ನೆ ಮಾಡಿ ಕೇಳಿದಾಗ ಅವರು ಇಂಥ ಕೆಲಸಗಳನ್ನು ಮಾಡೋದು ಬಿಟ್ಬಿಡ್ತಾರೆ ಸ್ನೇಹಿತರೆ. ಅದರಿಂದ ದಯವಿಟ್ಟು ಇಂಥ ವಿಚಾರಗಳಿಗೆ ಮರಳಾಗಬೇಡಿ ಸ್ನೇಹಿತರೆ. ನೋಡಿ.
ತೇಗಂಪುರಿಂದ ಬಂದಿದ್ದಾರೆ ಸರ್. ಇವರ ತಂದೆಯವರಿಗೆ 6 ತಿಂಗಳಿಂದ ಲೂಸ್ ಮೋಷನ್ ಆಗ್ತಾ ಇತ್ತು. ಹಾಸ್ಪಿಟಲ್ಗೆ 40,000 ಹಾಕಿದ್ರು ನಮ್ಮ ತಂದೆಯವರಿಗೆ ಲೂಸ್ ಮೋಷನ್ ಕಡಿಮೆನೇ ಆಗಿಲ್ಲ. ಹೋದ ವಾರ ಬಂದ್ಬಿಟ್ಟು ಅನೆಂಟಿಂಗಾಲ್ ತೆಗೆದುಕೊಂಡು ನಿಮ್ಮ ಕೈಯಿಂದ ಪ್ರಾರ್ಥನೆ ಮಾಡಿಸ್ಕೊಂಡು ಹೋಗಿದಾರಂತೆ ಸರ್. ಕಡಿಮೆ ಆಗಿದೆ ಅಂತ ಸಾಕ್ಷಿ ಕೊಡ್ತಾ ಇದ್ದಾರೆ ಸರ್.
ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿ ತೆಂಗಿನಕಾಯನ್ನು ಇಟ್ಕೊಂಡು ಒಂದು ಮನೆಯಲ್ಲಿ ಅಲ್ಲಿರ್ತಕ್ಕಂಥ ಸಂಸಾರದ ಜನರಿಗೆ ಯಾವ ರೀತಿಯಾದಂಥ ಒಂದು ಭಯೋತ್ಪಾದಕ ವಿಷಯವನ್ನು ಹೇಳಿ ಅವ್ರ ತಲೆಗೆ ತುಂಬ್ತಾ ಇದ್ದಾನೆ ಅಂತಕ್ಕಂಥದ್ದನ್ನ ನೀವೇ ನೋಡಿ ಸ್ನೇಹಿತರೆ.
ಹ್ಮ್.
ಹ್ಮ್ ಹ್ಮ್ ನೋಡ್ರಿ, ಇನ್ನು ನಮ್ಮ ಶಕ್ತಿನ ಒಳಗಡೆ ಹೋಗ್ತಾ ಇಲ್ಲ.
ಅಲ್ಲ.
ಅಲ್ಲ, ಒಳಗಡೆ ನಮ್ಮ ಶಕ್ತಿನ ಒಳಗಡೆ ಹೋಗ್ತಾ ಇಲ್ಲ.
ಹ್ಮ್.
ನೋಡ್ರಿ, ಓ ಅಷ್ಟು ನಾನು ತಿರ್ಗಕ್ಕೆ ಬಿಡ್ತಾ ಇಲ್ಲ ನನ್ನ.
ಹ್ಮ್.
ಅಷ್ಟು ಸಮಸ್ಯೆ ಇದೆ ಮನೇಲಿ. ಅಷ್ಟು ಸುಲಭ ಅಲ್ಲ.
ಹ್ಮ್.
ಅದ್ರಲ್ಲಿ ಇದು ಅಕ್ಕ ಎಲ್ಲರನ್ನೂ ಅದ್ರಲ್ಲಿ ಹಿಂಡಿ ರಕ್ತನೆಲ್ಲ ಕರಗಿಸಿ ಬಿಟ್ಬಿಡ್ತದೆ.
ಆ ರೂಮಲ್ಲೇ ಜಾಸ್ತಿ ಅಂತೀರಾ?
ಸ್ಟೋರೇಜ್ ಆಗ್ಬಿಟ್ಟೈತೆ ಒಳಗಡೆ, ಕುತ್ಬಿಡೈತೆ ಒಳಗಡೆ.
ಹ್ಮ್.
ಇವ್ರು ನಮ್ಮ ತಾಯಿ. ಇವ್ರು ಹೋಗಿ 3 ವರ್ಷ ಆಯ್ತು. ಆಕ್ಚುಲಿ ಇವ್ರು ಹೋದ್ಮೇಲಿಂದ ನಮ್ಮನೆ ಸಮಸ್ಯೆಗಳು ಜಾಸ್ತಿ ಆಗಿರೋದು.
ಹೌದ್ರಾ? ಹೋಗ್ತಾ ಇಲ್ಲ, ನಾನು ಹೋಗಕ್ಕಾಗ್ತಿಲ್ಲ ಒಳಗಡೆ. ಇನ್ನು 10 ನಿಮಿಷ ಬೇಕು ನಾನು ಹೋಗಕ್ಕೆ ಒಳಗಡೆ.
ಹೌದಾ?
ಹ್ಞೂ, ನೀವು ಹೋದ್ರೆ ಹಾಸ್ಪಿಟ್ಲು, ನೀವು ಹೋದ್ರೆ ನೈಟೆಲ್ಲ ಮೈಕೈ ನೋವು ಬಂದು ಹತ್ರ ಮಲಗಿಬಿಡ್ತೀರ ಹೋಗ್ಬಿಟ್ಟು, ಎದ್ದೇಳಕ್ಕಾಗಲ್ಲ. ಆಯ್ತು, ಇರಲಿ ಬಿಡಿ, ಒಂದು 10 ನಿಮಿಷ ಬಿಡಿ ಹಂಗೆ.
ನೋಡಿದ್ರಲ್ಲ ಸ್ನೇಹಿತರೆ, ಇವನು ಶಕ್ತಿನೇ ಮನೆ ಒಳಗಡೆ ಹೋಗಲ್ವಂತೆ. ಯಾವ ಶಕ್ತಿ ಇವನು? ಸುಡುಗಾಡು ಶಕ್ತಿ ನೋಡಿ ಸ್ನೇಹಿತರೆ. ಜನ ಈ ಥರ ಎಲ್ಲ ನಂಬ್ಕೊಂಡು ಇಂಥವ್ರನ್ನೆಲ್ಲ ಕರೆಸಿ ಇವರಿಗೆ ಹಣಕಾಸನ್ನು ದಂಡ ಮಾಡಿ ಇಂಥವ್ರನ್ನ ಮನೆ ಒಳಗಡೆ ಬಿಟ್ಕೋತಾರಲ್ಲ, ಇವರೇನು ಆಧುನಿಕ ಜಗತ್ತಲ್ಲಿ ಯಾವ ರೀತಿಯಾಗಿ ಇವ್ರನ್ನ ನಂಬ್ತಾರೆ? ಇವನ್ ತೆಂಗಿನಕಾಯಿಂದ ಆ ರೂಮ್ ಒಳಗಡೆ ಸಮಸ್ಯೆ ಸಾಲ್ವ್ ಮಾಡ್ತಾನೆ. ದಯವಿಟ್ಟು ಇಂಥ ಮೂಢನಂಬಿಕೆಗಳಿಗೆ ಮೊರೆ ಹೋಗಬೇಡಿ ಸ್ನೇಹಿತರೆ. ಭಗವಂತನ ಒಂದು ಕಡೆ ಧ್ಯಾನಿಸಿ, ಆ ಒಂದು ಭಗವಂತ ಅಂತಕ್ಕಂಥ ಒಂದು ಶಕ್ತಿ ಇದೆ ಅಂತೇಳಿ ನಾವು ದೃಢವಾದ ಸಂಕಲ್ಪದಿಂದ ಕೆಲಸ ಕಾರ್ಯಗಳನ್ನು ಮಾಡ್ಕೊ ಹೋಗ್ತಾ ಇದ್ರೆ ನಮಗೆ ಅದೇ ಒಂದು ಶಕ್ತಿಯಾಗಿ ನಿಲ್ಲುತ್ತೆ. ಮನೆ ಒಳಗಡೆ ಯಾವ ಗಾಳಿಯೂ ಇರಲ್ಲ, ಗಾಚರನೂ ಇರಲ್ಲ, ಯಾವ ಭೂತನೂ ಇರಲ್ಲ. ಇವನ್ ಮಾತ್ರ ನಂಬೇಡ ಅಂತ ಈ ಮೂಲಕ ಒಂದು ವಿಷಯವನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ. ನೋಡಿ ಸ್ನೇಹಿತರೆ, ಇಲ್ಲಿ ಒಬ್ಬ ವ್ಯಕ್ತಿ ಮೇಲೆ ದೇವ್ರು ಬಂದಿದೆ. ಎಂಥ ಅದ್ಭುತವಾದಂಥ ಒಂದು ಕಲೆ ಇದು. ಏನು ಶಕ್ತಿ ಇರ್ಬೋದು ಈ ರೀತಿಯಾದಂಥ ಒಂದು ಎಣ್ಣೆನಾದ್ರು ನೀರಂತ ಗೊತ್ತಿಲ್ಲ, ಅದನ್ನು ಚೆನ್ನಾಗಿ ಕುದಿಸಿ ಆ ಕುದಿಸಿರ್ತಕ್ಕಂಥ ನೀರನ್ನ ಆ ಪಾರ್ಟಿ ತಲೆ ಮೇಲೆ ಹಾಕತ್ತಿದ್ದಾನೆ ಅಂತಂದರೆ ಏನು ಮಿರಾಕಲ್ ಇದು, ಏನು ಶಕ್ತಿ ಇರ್ಬೋದು. ತಲೆ ಮೇಲೆಲ್ಲ ಸುರ್ಕತ್ತವನೇ, ಏನೂ ಆಗ್ತಾ ಇಲ್ವಲ್ಲ. ನೋಡಿ ಸ್ನೇಹಿತರೆ, ಇಂಥ ಘಟನೆಗಳು ಸಾಮಾನ್ಯವಾಗಿ ತಮಿಳುನಾಡುಗಳಲ್ಲಿ ನಡೀತಕ್ಕಂಥ ಒಂದು ಸಂಪ್ರದಾಯ ಅನಿಸ್ತದೆ ಇದು. ನೋಡಿ, ಕಾಯ್ತಾ ಇರ್ತಕ್ಕಂಥ ನೀರು ಅಥವಾ ಎಣ್ಣೆನೋ ಕಾಣೆ, ಅದನ್ನು ತಲೆ ಮೇಲೆಲ್ಲ ಸುರ್ಕೊಂಡು ಶಕ್ತಿ ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥ ಮನುಷ್ಯರು. ಆತ್ಮೀಯ ವೀಕ್ಷಕರೇ, ಇಲ್ಲೊಂದು ವಿಡಿಯೋ ಇದೆ, ನೋಡ್ಕೊಬರೋಣ ಬನ್ನಿ. ನೋಡಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ವ್ಯಕ್ತಿ ಚಪ್ಪಲಿ ಇಟ್ಕೊಂಡು ಬಾಳೆಹಣ್ಣು ಇಟ್ಕೊಂಡು ಯಾವ ರೀತಿ ಇನ್ನೊಬ್ಬ ವ್ಯಕ್ತಿಗೆ ಯಾಮಾರಿಸ್ತಿದ್ದಾನೆ ಅಂತಂದರೆ, ಈ ಥರ ವಿಚಿತ್ರವಾದಂಥ ಒಂದು ಘಟನೆಗಳು, ಈ ಥರ ವಿಚಿತ್ರವಾದಂಥ ಒಂದು ಜನರಿಗೆ ಮರಳು ಮಾಡ್ತಕ್ಕಂಥ ವಿಚಾರಗಳು ಹೇಗೆ ಇವರು ಮನಸ್ಸು ಬರುತ್ತೆ ಸ್ನೇಹಿತರೆ, ಈ ರೀತಿಯಲ್ಲಿ ಸಂಪಾದನೆ ಮಾಡಬೇಕು ಅಂತ. ಚಪ್ಪಲಿ ಇಟ್ಕೊಂಡು ನೋಡಿ, ಅದು ಪೂಜೆ ಅದಕ್ಕೆ ಮಾಡಿ ಚಪ್ಪಲಿನ ನಮ್ಮ ಸಂಸ್ಕೃತಿಲಿ ಯಾವ ಮಟ್ಟಕ್ಕೆ ತಂದಿದ್ದಾರೆ ಅಂತಂದರೆ ಅದನ್ನ ಗೊತ್ತು ನಿಮಗೆ. ಆದರೆ ಅದನ್ನೇ ಪೂಜೆ ಮಾಡಿ ಈ ಮಟ್ಟಕ್ಕೆ ಮಾಡ್ತಾರಲ್ಲ ಸ್ನೇಹಿತರೆ, ಎಲ್ಲಿ ಅವನು ಯಾವ ಊರವನ ಪತ್ತ ಮಾಡಿ ಸ್ವಲ್ಪ ನೋಡಿ ಸ್ನೇಹಿತರೆ, ಯಾವ ಮಟ್ಟಕ್ಕೆ ಪೂಜೆ ಮಾಡಿ ಅವನ್ನ ಯಾಮಾರಿಸ್ತಿದ್ದಾರೆ ಅಂತ. ಈ ವ್ಯಕ್ತಿಗಳಿಗೆ ಯಾವ ಮಾರಿ ಜನ ಹೋಗ್ತಾರೆ ಅಂತಂದ್ರೆ ಏನೋಪ್ಪ ಕಾಣೆ ನಮಗೆ. ದಯವಿಟ್ಟು ಸ್ನೇಹಿತರೆ, ಇಂಥ ಮೂಢನಂಬಿಕೆಗಳಿಗೆ ಬಲಿಯಾಗಬೇಡಿ ಸ್ನೇಹಿತರೆ. ಈ ರೀತಿಯಾದಂಥ ಚಪ್ಪಲಿ ಪೂಜೆ ಮಾಡ್ತಕ್ಕಂಥ ಒಂದು ಸಂಸ್ಕೃತಿ ಎಲ್ಲಿರುತ್ತೋ ನಮಗೆ ಗೊತ್ತಿಲ್ಲ. ಭಗವಂತ ಎಲ್ಲೋ ಒಂದು ಕಡೆ ಇರ್ತಾನೆ. ನಾವು ಶುದ್ಧ ಮನಸ್ಸಿನಿಂದ ಆರಾಧನೆ ಮಾಡೋಣ, ಭಗವಂತನನ್ನ ನೆನಪಿಸ್ಕೊಳ್ಳೋಣ. ಆದರೆ ಈ ರೀತಿಯಾದಂಥ ಒಂದು ಕೆಟ್ಟ ವೃತ್ತಿ ಮಾಡ್ತಕ್ಕಂಥವ್ರನ್ನ ಬುದ್ಧಿ ಕಲಿಸಿ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ತೇನೆ. ಸ್ನೇಹಿತರೆ, ಈ ಕಾಣ್ತಾ ಇರೋ ವಿಡಿಯೋದಲ್ಲಿ ಆ ವ್ಯಕ್ತಿ ಬೆಂಕಿಯಲ್ಲಿ ಸುಡ್ತಾ ಇದ್ದಾನಲ್ಲ, ಏನು ಮಾಡ್ತಾ ಇದ್ದಾರೆ ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ ಸ್ನೇಹಿತರೆ. ಗೊತ್ತಿದ್ರೆ ತಿಳಿಸಿ.
ಧನ್ವಂತರಿ ಆದಿ ದೇವ.
ನಮಾಮಿ ಧನ್ವಂತರಿ.
ಧನ್ವಂತರಿ.